ಆಗ್ತಾ ಇಲ್ಲ. ನಾನು ನನಗೆಲ್ಲ ಇವರೆಲ್ಲ ಮೂವತ್ತು ಮೂವತ್ತೈದು ವರ್ಷದ ಸ್ನೇಹಿತರುಗಳು ನಾವು ಇವರೆಲ್ಲ. ನಾವೇನು ನಿನ್ನೆ ಮೊನ್ನೆ ಸ್ನೇಹಿತರಲ್ಲ, ಚೈಲ್ಡ್ಹುಡ್ ಸ್ನೇಹಿತರುಗಳು. ನಿನ್ನೆ ಆರೋಗ್ಯ ಮೇಳ ಮತ್ತು ಉದ್ಯೋಗ ಮೇಳ ಎರಡನ್ನೂ ಯಶಸ್ವಿಯಾಗಿ ಆಯಿತು. ಅದಕ್ಕೆಲ್ಲ ಕಾರಣ ಇವರೆಲ್ಲರೂ, ಎಲ್ಲ ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಎಲ್ಲ, ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ. ನಾನು ಮೈಸೂರು ನಗರದಲ್ಲೇ ಹುಟ್ಟಿ ಮೈಸೂರು ನಗರದಲ್ಲೇ ಬೆಳೀತಾ ಇರೋದು. ನನಗೆ ಚಿಕ್ಕ ಹುಡುಗ ಆಗಿದ್ದಾಗಿಂದನೂ ನಾನು ಇಡೀ ನಗರದಲ್ಲಿ ನನ್ನದೇ ಆದಂಥ ಸ್ನೇಹ ಬಳಗಗಳಿತ್ತು, ಸ್ನೇಹಿತರುಗಳಿದ್ದರು. ಮತ್ತು ಆ ವಿಶ್ವಾಸವನ್ನು, ಆ ಸ್ನೇಹವನ್ನು ನಾವು ಇವತ್ತುವರೆಗೆ ಕಾಪಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಕುಮಾರನವರು ವಿಶೇಷವಾಗಿ ಪ್ರತಿ ವರ್ಷ ಅವರು ಅವ್ರ ಆಫೀಸ್ ಮುಂದೆ ಬರ್ತ್ಡೇ ಕಾರ್ಯಕ್ರಮವನ್ನು ಮಾಡ್ತಾರೆ ಅವರು. ಇದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದಿಂದ ನಡೀತಾ ಇರೋಂಥದ್ದು ಇದು, ಏನು ಇವತ್ತು ನಿನ್ನೆ ಮೊನ್ನೆಯಿಂದ ಅಲ್ಲ ಇದು. ಅವರು ನಿನ್ನೆ ಆ ಕಾರ್ಯಕ್ರಮ ಮಾಡೋಕ್ಕಾಗದೇ ಇರೋದ್ರಿಂದ, ನಿನ್ನೆ ನಾನು ಅಲ್ಲಿ ಬ್ಯುಸಿ ಇದ್ದಿದ್ದರಿಂದ ಇವತ್ತು ಬೆಳಗ್ಗೆ ಇಲ್ಲಿ ಇಟ್ಕೊಂಡು ಇಲ್ಲಿ ಎಲ್ರಿಗೂ ಊಟವನ್ನು ಇಟ್ಕೊಂಡು ನನಗಾಗಿ ಅವರು ಶ್ರಮ ಬಂದು ಶ್ರಮ ಶ್ರಮ ಹಾಕಿ ಮತ್ತು ಅವರು ಪ್ರೀತಿಯಿಂದ ವಿಶ್ವಾಸದಿಂದ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ಅವರಿಗೆ ನಾನು ಆಭಾರಿಯಾಗಿರಲೇಬೇಕು. ಅವರೇನು ನನಗೇನು ಹೊರೆ ಅಂತ ಏನಿಲ್ಲ, ಅದು ಹೊರೆ ಆಗುವಂಥ ಪ್ರಮೇಯ ಬರೋದೇ ಇಲ್ಲ ನನಗೆ. ಎಲ್ಲರೂ ನನಗೆ ವಿಶ್ವಾಸಿಗಳು, ಸ್ನೇಹಿತರಾಗಿರೋದ್ರಿಂದ ಅದನ್ನ ಬದುಕಿರೋವರೆಗೆ ಆ ವಿಶ್ವಾಸ, ಆ ಸ್ನೇಹವನ್ನು ಉಳಿಸ್ಕೊಬೇಕು ಅಂತ ಅನ್ನೋದು ನನ್ನ ಜವಾಬ್ದಾರಿ ಅಷ್ಟೇ.
ಸರ್, ಈಗ ಮೈಸೂರಿನ ಮೂಲೆ ಮೂಲೆ ಗಲ್ಲಿ ಗಲ್ಲಿ ಎಲ್ಲಿ ನೋಡಿದ್ರು ಕೂಡ ಹರೀಶ್ ಗೌಡರ ಕಟೌಟು ಬ್ಯಾನರ್ಗಳು, ಹೆಂಗಿಷ್ಟೊಂದು ಪ್ರೀತಿ ಸಂಪಾದನೆ ಇದೆ?
ಪ್ರೀತಿ ಸಂಪಾದನೆ ಅಂದರೆ ಅದನ್ನೇ ಹೇಳೋದಲ್ಲ, ನಾನು ಚಿಕ್ಕ ಹುಡುಗ ಆಗಿದ್ದಾಗಲೇ ನಾನು ಎಲ್ಲರ ಜೊತೆಲೂ ಒಡನಾಟ ಇಟ್ಕೊಂಡಿದ್ದೆ, ಪ್ರೀತಿಯಿಂದ ಇದ್ದೆ. ಮತ್ತು ನಾನು ಯಾರನ್ನೂ ನಿಷ್ಠುರ ಮಾಡ್ಕೊಂಡಿಲ್ಲ ಇಲ್ಲಿವರೆಗೆ. ಮತ್ತು ನಾನು ಯಾರ ಮೇಲೂ ನಾನು ಕೋಪನೂ ಮಾಡ್ಕೊಂಡಿಲ್ಲ. ನನ್ನದೇ ಆದಂಥ ದಾಟಿಲಿ ನಾನು ಎಲ್ಲರನ್ನೂ ವಿಶ್ವಾಸವಾಗಿ ಇಟ್ಕೊಂಡಿರುವಂಥದ್ದು. ಮತ್ತು ಎಲ್ಲರೂ ನನ್ನ ಕಂಡ್ರೆ ವಿಶ್ವಾಸವಾಗೋರೆ, ಪ್ರೀತಿ ಆಗೋರೆ. ಅದೇ ನನಗೆ ಆ ತಾಯಿ ಚಾಮುಂಡೇಶ್ವರಿಯ ಶ್ರೀರಕ್ಷೆ ಮತ್ತು ಆ ಭಗವಂತನ ಕೃಪೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಮೈಸೂರಲ್ಲಿ ದಾಖಲೆ ಪ್ರಮಾಣದಲ್ಲಿ ನಿನ್ನೆ ಯಶಸ್ವಿ ಉದ್ಯೋಗ ಮೇಳ ಮತ್ತೆ ಆರೋಗ್ಯ ಶಿಬಿರ ಆಗಿದೆ, ಒಂದು ಸಾರ್ಥಕ ಆಗ್ತಾ ಇದೆಯಾ ಜೀವನ ಅನಿಸ್ತಾ ಇದೆಯಾ?
ಇಲ್ಲ, ಇದು ಉದ್ಯೋಗ ಮೇಳ ನಾನು ಹೆಚ್ಚು ಕಡಿಮೆ ಎರಡು ಸಾವಿರದ ಎಂಟರಿಂದ ಮಾಡ್ತಾಯಿದ್ದೆ ನಾನು ನಾನು ನಮ್ಮ ಸ್ನೇಹಿತರುಗಳೆಲ್ಲರನ್ನೂ ಸೇರಿ ಅದನ್ನು ಈ ಬಾರಿ ಮುಂದುವರ್ಸಿದ್ವಿ. ಈ ಬಾರಿ ಯಶಸ್ವಿಯಾಗಿ ಹೆಚ್ಚು ಕಡಿಮೆ ನೂರ ಎಂಟು ಕಂಪ್ನಿಗಳು ಬಂದಿತ್ತು. ಮತ್ತು ಆರೋಗ್ಯ ಮೇಳದಲ್ಲಿ ಆರುನೂರಕ್ಕಿಂತ ಹೆಚ್ಚು ಮಿಗಿಲು ಡಾಕ್ಟ್ರುಗಳು ಬಂದಿದ್ದರು, ಐವತ್ತ ಎಂಟು ಹಾಸ್ಪಿಟ್ಲುಗಳು ಬಂದಿತ್ತು. ಹಾಗಾಗಿ ಎರಡನ್ನೂ ಯಶಸ್ವಿಯಾಗಿ ನಿನ್ನೆ ನಡೆದಿದೆ. ಮತ್ತು ಅದನ್ನು ನಮ್ಮ ಕ್ಷೇತ್ರದ ಜನರು ಮತ್ತು ನಮ್ಮ ಮೈಸೂರು ಜಿಲ್ಲೆಯ ಜನರು ಮತ್ತು ಅಕ್ಕಪಕ್ಕದ ಜಿಲ್ಲೆ ಜನರನ್ನು ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. ನನಗೆ ಸಂತೋಷ ಆಗಿದೆ. ನಮ್ಮ ಸ್ನೇಹಿತರುಗಳು ಸಾರ್ಥಕವಾದಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಅನ್ನೋದು ನನಗೆ ಖುಷಿ. ಯಾರ್ಯಾರು ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಕೊಟ್ಟಿದ್ರು ಅವ್ರಿಗೆಲ್ರಿಗೂ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. Okay, thank you.
Sir birthday ಇವತ್ತು ಸರ್, ದೊಡ್ಡ ಮಟ್ಟದ ಕಾರ್ಯಕ್ರಮ ನಿನ್ನೆ ಆಯ್ತು, ಇವತ್ತು ನಿಮ್ಮ ಆತ್ಮೀಯರೆಲ್ಲ ಸೇರಿ ಇವತ್ತು ಕರೆದು ಕೇಕ್ ಎಲ್ಲ ಕಟ್ ಮಾಡಿಸಿದ್ರೆ ಎಂ ಎಲ್ ಎ ಅವರು ಆದ್ಮೇಲೆ ಮತ್ತಷ್ಟು ಜವಾಬ್ದಾರಿ ಜಾಸ್ತಿ ಆಗ್ತಿದೆಯಾ ಅಂತ ನಿಮ್ಮ ಮೇಲೆ?
ಎಲ್ಲರಿಗೂ ಒಳ್ಳೇದಾಗಲಿ.
ಆ?
ಎಂ ಎಲ್ ಎಗಳು ಆದ್ಮೇಲೆ ಎಲ್ಲ ಜಾಸ್ತಿ ಆಗ್ತಿದ್ದಾರೆ ಅಭಿಮಾನಿಗಳು, ಜಾಸ್ತಿ ಹೊರೆ ಜಾಸ್ತಿ.
ಅವ್ರು ಇನ್ನೂ ಈ ಥರ ಒಳ್ಳೆ ಕೆಲಸಗಳು ಮಾಡಲಿ. ನೆನ್ನೆ ಮಾಡಿರೋ ಆರೋಗ್ಯ ಮೇಳ, ಉದ್ಯೋಗ ಮೇಳ ಇದೇ ಥರ ಮಾಡ್ತಾ ಇರಲಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಆಶಿಸ್ತೀನಿ ನಾನು.
ಈ ನಾಡು ಕಂಡ ಅತ್ಯಂತ ಸರಳ ಸಜ್ಜನಿಕೆ ಹೆಸರಾದಂಥ ಮತ್ತೊಂದು ಹೆಸರೇ ಕೆ ಹರೀಶ್ ಗೌಡ್ರು. ಅವರ ಆತ್ಮೀಯ ಶೇರ್ ಸ್ನೇಹಿತರಾದ ನಮ್ಮ ಗುರುಗಳಾದ ಕುಮಾರಣ್ಣವರು ಇವತ್ತಿನ ಸಂದರ್ಭದಲ್ಲಿ ಇವರೆಲ್ಲ ಕರೆದು ಕೇಕ್ ಕರ್ಸ್ ಕಟ್ ಮಾಡಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ತುಂಬ ಹೃದಯದಿಂದ ಹೇಳಿದ್ದಾರೆ. ಎಲ್ರಿಗೂ ನಮಗೆ ಸಂತೋಷ ಆಗಿದೆ, ಅವ್ರಿಗೂ ಸಂತೋಷ ಆಗಿದೆ ಅಂತ ನಾವು ತಿಳ್ಕೊತೀವಿ.
ಜನಪ್ರಿಯ ಶಾಸಕರಾದ ಹರೀಶ್ ಗೌಡರು ಮತ್ತು ಈ ಶಾ ಈ ಕ್ಷೇತ್ರದ ಮನೆ ಮನೆ ಮಗ ಅಂತ ಹೇಳ್ಬೋದು. ನಿನ್ನೆ ನಡೆದಂಥ ಕಾರ್ಯಕ್ರಮ ಅತಿ ಅದ್ಭುತವಾಗಿ ಚೆನ್ನಾಗಿ ನಡ್ಕೊಬತ್ತು. ಆರೋಗ್ಯ ಮೇಳ ಇರ್ಬೋದು, ಇದು ಉದ್ಯೋಗದಿರ್ಬೋದು, ಭಾರಿ ಅಚ್ಚುಕಟ್ಟಾಗಿ ಮಾಡ್ಕೊಬಂದರು. ಇನ್ನು ಮುಂದಿನ ದಿನಗಳಲ್ಲಿ ಆ ತಾಯಿ ಆಶೀರ್ವಾದ ಕೊಡ್ತಾರೆ. ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೋತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆನಾ
ಬಣ ಮಾತಾಡ.
ಸರ್? ನಿಮ್ಮ ಆತ್ಮೀಯರ ಬರ್ಡೇ ಇವತ್ತು, ಸಾಕಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಗಳಾದ ನೆನೆ ಇಲ್ಲ.
ಹೌದು
ಇವತ್ತು ನೀವು ಅಲ್ಲಿ ಜನ ಕ್ರೌಡ್ ಸಿಕ್ಕಾಪಟ್ಟೆ ಆಗ್ಲಿ ಅಂತ ಇವತ್ತು ಮಾಡ್ತಾ ಇದ್ದೀರಿ, ಏನಂತ ಅನಿಸ್ತಿದೆ ಸರ್?
ಹೌದು, ನಿನ್ನೆ ಯಾಕೆ ಅಂತ ಅಂದರೆ ಉದ್ಯೋಗ ಮೇಳ ಮತ್ತು ಆರೋಗ್ಯ ಶಿಬಿರ ಎಲ್ಲ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಸೊ ಅಲ್ಲಿ ಆಗಲ್ಲ ಅಂತ ಅಂತ ಹೇಳಿ ನಿನ್ನೆ ಕಾರ್ಯಕ್ರಮನೂ ಯಶಸ್ವಿಯಾಗಿ ಆಗಿದೆ. ಸೊ ಅವ್ರಿಗೆ ಪ್ರತಿ ವರ್ಷ ಇದೇ ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇನ್ನೂ ಮುಂದೆ ಮಾಡ್ಕೊಂಡು ಬರಲಿ. ಈ ಬರೀ ಕ್ಷೇತ್ರದ ಜನತೆಗೆ ಮಾತ್ರ ಅವರು ಸೀಮಿತ ಆಗಿರಬಾರ್ದು, ಇಡೀ ಜಿಲ್ಲೆ ಜನತೆಗೆ ಸೇವೆ ಮಾಡೋವಂಥ ಅವಕಾಶ ಬರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ಈ ಸಂದರ್ಭದಲ್ಲಿ. ಮತ್ತು ನಿನ್ನೆ ತುಂಬ ಅಲ್ಲಿ ಕ್ರೌಡ್ ಸಿಕ್ಕಾಪಟ್ಟೆ ಇತ್ತು. ಅದರಿಂದ ಇವತ್ತು ನಾವು ಇಲ್ಲಿ ವರ್ಷ ವರ್ಷ ಮಾಡ್ತೀವಿ. ನಾವಿಲ್ಲಿ ಪ್ರತಿ ವರ್ಷ ನಾವು ನಮಗೆ ಬಾಲ್ಯದ ಗೆಳೆಯರು ಅವರು, ಒಂದು ಮೂವತ್ತೈದು ವರ್ಷದಿಂದ ನಮ್ಮ ಸ್ನೇಹಿತರಿದ್ದಾರೆ, ಅವ್ರು ಶಾಸಕರಾಗಿದ್ದಾರೆ, ಅವ್ರ ಜೊತೆಯಲ್ಲಿ ನಾವು ಇದ್ದೀವಿ. ಪ್ರತಿ ವರ್ಷ ನಾವು ಅವ್ರ ಬರ್ತಡೇನ ಇದೇ ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ಬಡವರಿಗೆ ಮತ್ತು ಹಸಿದಿರೋರಿಗೆ ಅನ್ನ ಇದು ಮಾಡಿಕೊಂಡು ಊಟ ಕೊಟ್ಕೊಂಡು ನಾವು ಇದೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಚೈಲ್ಡ್ಹುಡ್ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳಿದ್ರು ಅವರು, ಹೆಂಗಿರ್ತೀರಿ ಸರ್ ಚೈಲ್ಡ್ಹುಡ್ ನಲ್ಲಿ ಈಗಲೂ ಆಗು
ಹೌದೌದು ಹೌದು ಹೌದು. ಇಲ್ಲ, ಆಗ ಹೆಂಗಿದ್ವಿ ಈಗಲೂ ಅವ್ರು ಶಾಸಕರಾದರೂ ಅದೇ ರೀತಿಯಲ್ಲಿ ಇದ್ದೀವಿ. ಅದ್ರಲ್ಲಿ ಏನು ಹೆಚ್ಚು ಕಡಿಮೆ ಏನಿಲ್ಲ. ಅವ್ರು ಶಾಸಕರಾಗಾರ ಅಂತ ಅಂತ ಹೇಳಿ ಅದರಲ್ಲಿ ಅಥವಾ ನಾನತ್ವ ಅದು ಆ ಥರ ಎಲ್ಲ ಏನಿಲ್ಲ. ನಾವು ಅವಾಗ ಹೆಂಗಿದ್ವಿ ಇವಾಗಲೂ ಹಂಗೆ ಇದ್ದೀವಿ, ಈಗಲೂ ಹಂಗೆ ಮಾತಾಡ್ತೀವಿ. ಅವಾಗ ಹೆಂಗೆ ಮಾತಾಡ್ತಾ ಇದ್ವಿ ಇವಾಗಲೂ ಹಂಗೆ ಮಾತಾಡ್ತೀವಿ ನಾವು.
ತುಂಟಾಟ ಜಾಸ್ತಿನಾ ಸರ್?
ಅದು ನೀವು ನೋಡಿದ್ದೀರಲ್ಲ. ಇಲ್ಲ, ಸ್ವಲ್ಪ ಒರಟು ಸ್ವಭಾವ ಜಾಸ್ತಿ, ಆದರೆ ಮನಸ್ಸು ಮಾತ್ರ ಭಾಳ ಸ್ಮೂತ್ ಇದೆ.
ಎಲ್ಲ ಸ್ಪಂದಿಸ್ತಾರೆ,
ಹ್ಞೂ, ಎಲ್ಲದಕ್ಕೂ ಸ್ಪಂದಿಸ್ತಾರೆ, ಕ್ಷೇತ್ರದ ಜನತೆಗೆ ಸ್ಪಂದಿಸ್ತಾರೆ.
ಅದ್ ಬೆನ್ನೆಲುಬಾಗಿ ಇದ್ದೀರಿ ನೀವು,
ಹೌದೌದು, ನಾವು ಬೆನ್ನೆಲುಬಾಗಿದ್ದೀವಿ, ಇನ್ನು ಮುಂದೆನೂ ಇರ್ತೀವಿ, ನಾವು ಯಾವಾಗಲೂ ಇರ್ತೀವಿ.
ಯಾವಾಗ್ಲೂ ಇರ್ತೀರಿ.
ಹೌದೌದು, ದಿನೇಶ್ ಅವ್ರದ್ದು ಹುಟ್ಟಿದಬ್ಬ, ಅವ್ರದ್ದು ಅವರು ನಮಗೆ ಚೈಲ್ಡ್ಹುಡ್ ಫ್ರೆಂಡೇನೆ. ಸುಮಾರು ನಲ್ವತ್ತು ವರ್ಷದಿಂದ ನನಗೆ ದಿನೇಶ್ ಅವರು ಫ್ರೆಂಡ್ ಇದ್ದಾರೆ, ಚಿಕ್ಕ ಹುಡುಗರಿಂದನೂ ಫ್ರೆಂಡೇನೆ. ಸೊ ಅವರೂ ಬೆಳೆದಿದ್ದಾರೆ, ಮಾರ್ಕೆಟ್ ಅಧ್ಯಕ್ಷರಾಗಿದ್ದಾರೆ. ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ.
ಏನಾದ್ರು ಹೇಳ್ತೀರಾ ಸರ್ ಹರೀಶ್ ಗೌಡ್ರಿಗೆ?
ಕಿವಿ ಮಾತು ಏನಾದ್ರು ಹೇಳಕ್ ಇಷ್ಟ?
ಇಲ್ಲ, ಹರೀಶ್ ಗೌಡ್ರಿಗೆ ಕಿವಿ ಮಾತು ಹೇಳೋಂಥದ್ದು ಏನಿಲ್ಲ, ಅವರೇ ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಒಳ್ಳೇದಾಗ್ಲಿ ಅವರಿಗೆ ಮುಂದೆ. ಅದೇ ನಾನು ಹೇಳಿದ್ನಲ್ಲ, ಜಿಲ್ಲೆಗೆ ಸೇವೆ ಮಾಡೋಂಥ ಒಂದು ಅವಕಾಶ ಬರಲಿ ಅಂತ ಹೇಳಿ ಕೇಳ್ಕೊಂತೀನಿ ನಾನು.
ಯಾವ ತರ
ಅದು ಆಮೇಲೆ ಹೇಳ್ತೀನಿ ನಾನು.
ಸಚಿವರಾಗಬೇಕಾ ಉಸ್ತುವಾರಿನ?
ಇಲ್ಲ ಇಲ್ಲ, ಅದೇ ಜಿಲ್ಲೆಗೆ ಅಂತಂದ್ರೆ ಅರ್ಥ ಆಗುತ್ತಲ್ಲ ನಿಮ್ಗೆ. ಜಿಲ್ಲೆ ಜನತೆಗೆ ಸೇವೆ ಮಾಡೋ ಅವಕಾಶ ಅಂತ ಅಂದ್ರೆ ಅದು ನಿಮ್ಗೆ ಅರ್ಥ ಆಗುತ್ತೆ.
ಬಾಯ್ಬಿಟ್ಟು ಹೇಳ್ಬಿಟ್ರೆ ಸರ್
ಇಲ್ಲ ಇಲ್ಲ ಇಲ್ಲ, ಬಾಯ್ಬಿಟ್ಟು ಈಗ ಹೇಳಲ್ಲ, ಮುಂದೊಂದು ದಿವಸ ಹೇಳ್ತೀವಿ ನಾವು ಇದೆಲ್ಲ.
ಆಗತ್ತೆ ಆಗತ್ತೆ.
ಆಗ್ಬೋದು, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಆಗಲ್ಲ ಅಂತ ಹೇಳಿ ಏನು ಹೇಳಕ್ಕಾಗಲ್ಲ. ಮುಂದೊಂದು ದಿವಸ ನಾ ಖಂಡಿತ ಇದೇ ತರ ಸೇರಿಸಿದಾಗ
ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಅನುಕೂಲ ಆಗ್ಬೋದು ಅಂತ ಅನ್ಕೋಬೋದಾ?
ಖಂಡಿತ ಆಗುತ್ತೆ. ಯಾಕೆಂತಂದ್ರೆ ನಾವೆಲ್ಲ ಒಟ್ಟಿಗಿದ್ದೀವಿ, ಖಂಡಿತ ಆಗುತ್ತೆ, ನಮಗೂ ಒಳ್ಳೇದಾಗುತ್ತೆ.
ಅಲ್ಲ, ಕಾರ್ಪೊರೇಷನ್ ಅಲ್ಲಿ ನೋಡ್ಬೇಕಾ ಅಥವಾ ನಿಮ್ಮನ್ನ ಬೋರ್ಡ್ ಅಲ್ಲಿ ನೋಡ್ಬೇಕಾ ಅಂತ?
ಅಲ್ಲ ನೋಡಿ, ಯಾವ್ದು ಎಲ್ಲಿ ಎಲ್ಲಿ ಚಾನ್ಸ್ ಸಿಗುತ್ತೆ ಅಲ್ಲಿ ಅಂತ ಹೇಳಿ.
Okay, thank you.
ಮುಂದಿನ ಕಾರ್ಪೊರೇಟರ್ ಕುಮಾರಣ್ಣ ಅವ್ರಿಗೆ.
ಸರ್ ಅಂಗಡಿ ಓಕೆನಾ? ಹಾ, ರೆಡಿ ಸರ್. ಬಹಳ ದೊಡ್ಡ ಮಟ್ಟದ ಅರಸು ರೋಡಲ್ಲಿ ನೋಡಿದ್ರೆ ಎಲ್ಲಿ ನೋಡಿದ್ರು ಹರೀಶ್ ಗೌಡ ಕಟ್ಟಾಟ್ಗಳು ನಿಮ್ದೆ, ಆತ್ಮೀಯರು ಬೇರೆ.
ಹೌದು ಸರ್, ಹೌದು
ಐವತ್ ಮೂರನೇ ಹುಟ್ಟುಹಬ್ಬ ವಸಂತಕ್ಕೆ ದೊಡ್ಡ ಮಟ್ಟದ ಕಾರ್ಯಕ್ರಮ ಇವತ್ತು ಕರೆದಿರೋದು, ನೀವು ಸನ್ಮಾನ ಮಾಡಿದ್ರಿ, ಒಂದಷ್ಟು ಊಟ ಎಲ್ಲ ಹಾಕ್ತಾ ಇದ್ರಿ, ಏನಂತ ಅನಿಸಿದೆ ಸರ್?
ಹೌದು ಸರ್. ಏನಂದರೆ ನಮ್ಮ ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಹರೀಶ್ ಗೌಡ್ರದ್ದು ಈ ಸಾರಿ ಆಗಿರೋಂಥ ಹುಟ್ಟುಹಬ್ಬ ಒಂದು ದಾಖಲೆ ಅಂತ ಮೈಸೂರಿಗೆ ಹೇಳ್ಬೋದು. ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ನಾನಾ ರೀತಿ ನಾನಾ ಉದ್ಯೋಗ ಮೇಳದಿಂದ ಹಿಡ್ದು ಕೆಲವೊಂದು ಅವರ ಅವರ ಒಂದು ಏನು ಮಾಡಬೇಕು ಅವರು ತೋರಿಸ್ದೆ ಅದನ್ನೆಲ್ಲ ಈ ಸರಿ ಅವರು ದಾನ ಧರ್ಮ ಆ ರೂಪದಲ್ಲಿ ಕೊಟ್ಟಿದ್ದಾರೆ. ಬಟ್ ಏನು ಹೇಳ್ಕೊಳ್ಳಲ್ಲ ಅವರು, ಅಂಥ ದೊಡ್ಡ ವ್ಯಕ್ತಿ. ಅದರಲ್ಲಿ ಏನಂದರೆ ನಮ್ಮ ಸ್ನೇಹಿತರುಗಳೆಲ್ಲ ಜೊತೆಗೆ ಸೇರಿ ಎಲ್ಲ ಇವತ್ತು ನೋಡಿ ಕುಮಾರಣ್ಣನ ಆಫೀಸಲ್ಲಿ ಇವತ್ತು ಇದು ಬರ್ಡೇ ವಿಶಸ್ ನಿನ್ನೆ ಸಿಕ್ಕಾಪಟ್ಟೆ ಜನ ಸರ್, ಆಗ್ತಾಯಿಲ್ಲ. ಅದಕ್ಕೋಸ್ಕರ ಅವರು ಬೇಡ ನಿನ್ನೆ ಅಂದ್ಬಿಟ್ಟು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಇವತ್ತು ಸಂಜೆ ನಮ್ಮ ಸ್ನೇಹಿತರು ಜಾಕೀರ್ ಬೈ ಆಫೀಸಲ್ಲೂ ಹಮ್ಮಿಕೊಂಡಿದ್ದಾರೆ. ಅಲ್ಲೂ ಸೀರೆ ವಿತರಣೆ ಮತ್ತು ಭಾಳ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ಅವರು. ಅವರಿಂದ ಸರ್ ನಾವೆಲ್ಲ ಇದ್ದೀವಿ, ನಾವು ಯಾವತ್ತೂ ಅವ್ರ ಜೊತೆವರೆಗೆ ಇರ್ತೀವಿ ಸರ್ ಕೊನೆವರೆಗೂ. ಒಳ್ಳೇದಾಗಬೇಕು ಸರ್ ಅವರಿಗೆ.
ಇಂಥವ್ರ ಅವಶ್ಯಕತೆ ಇದೆಯಾ ಸರ್? ಇಂಥ ಎಂ ಎಲ್ ಎಗಳ ಅವಶ್ಯಕತೆ ಇದೆಯಾ ಸಮಾಜಕ್ಕೆ?
ಸರ್ ಖಂಡಿತ ಇದೆ ಸರ್. ಇಂಥ ಎಮ್ ಎಲ್ ಎ ಅವರುಗಳಿದ್ದರೆ ನಮ್ಮಂಥವ್ರು, ನಮ್ಕಿಂತ ಇನ್ನೂ ಕೆಳಗಿರೋಂಥವ್ರು, ಇನ್ನೂ ಮೇಲಿಂಥವ್ರು ಭಾಳ ಒಳ್ಳೇದಾಗುತ್ತೆ ಸರ್. ಬಿಸ್ನೆಸ್ ಮ್ಯಾನ್ಗಳು ನಾವು ಆ್ಯಕ್ಚುಲಿ ನಮಗೆಲ್ಲ ಭಾಳ ಸಪೋರ್ಟಿವ್ ಆಗಿದ್ದಾರೆ, ಯಾವತ್ತೂ ಇರ್ತಾರೆ ಸರ್ ಅವರು.
ಅಂದ್ರೆ ಮೈಸೂರಲ್ಲಿ ಇದುವರೆಗೂ ಯಾವ ಶಾಸಕರು ಕೂಡ ಇಷ್ಟೊಂದು ಅದ್ದೂರಿಯಾಗಿ ಮತ್ತೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸ್ಕೊಂಡಿಲ್ಲ ಅಂತ.
ಇಲ್ಲ ಸರ್, ಯಾವ ಶಾಸಕರಿಗೂ ನಾವಂತೂ ನೋಡೇ ಇಲ್ಲ ಸರ್. ಆ್ಯಕ್ಚುಲಿ ನಾವು ಇಲ್ಲೇ ಬೈ ಬರ್ತಿರೋದ್ರಿಂದ ಯಾವ ಶಾಸಕರ ವಿಚಾರದಲ್ಲಿ ನಾವು ನಮ್ಮ ಕ್ಷೇತ್ರದಲ್ಲಿ ಆಚರಿಸ್ಕೊಂಡಿರೋದು ನೋಡಿಲ್ಲ ಸರ್. ಬೇರೆ ಕ್ಷೇತ್ರದಲ್ಲಿ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕ್ಷೇತ್ರದಲ್ಲಿ ನನಗೆ ಮಾಡ್ಕೊಂಡಿರ್ತಾರೆ ಸರ್.
ನೀವು ತುಂಬಾ ತುಂಬಾ ಆತ್ಮೀಯರು, ಇಂಥ ಗುಣ ಬೇಕು ನನಗೆ ಅಂತ ಏನೋ ಹರೀಶ್ ಗೌಡ್ರು ಅಂತ
ಹೌದು ಸರ್. ಸರ್ ಹೇಳ್ದಲ್ಲ ಸರ್, ಇನ್ನೂ ತುಂಬ ಅವ್ರು ಇರೋ ತನಕ ಈ ಟರ್ಮ್ ಅವರು ಅವ್ರ ಮನೆಗೆಲ್ಲ ಇದೇ ಟರ್ಮ್ ನಡೀತಾ ಇರುತ್ತೆ ಸರ್.
ಏನಾಗಿ ನೋಡಕ್ ಇಷ್ಟಪಡ್ತೀರಿ ಎಂ ಎಲ್ ಎ ಆಗೋರು ನೆಕ್ಸ್ಟ್?
ಸರ್ ನಾವು ನನಗೆ ಗೊತ್ತಿರೋಂಗೆ ನನಗೆ ಅವರು ಮಿನಿಸ್ಟರ್ ಆಗ್ಬಿಟ್ರೆ ಅದರಂಥ ಖುಷಿ ಯಾವುದೂ ಇಲ್ಲ ಸರ್.
ನಿರೀಕ್ಷೆ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಆಗುತ್ತೆ.